ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ಉದ್ಭವಿಸುವ ಹಿರಣ್ಯಕೇಶಿ ನದಿ ಘಟಪ್ರಭಾ ನದಿಯ ಎಡತೀರದ ಪ್ರಮುಖ ಉಪನದಿಯಾಗಿದೆ. ಹಿರಣ್ಯಕೇಶಿ ಕೇವಲ 88 ಕಿಲೋಮೀಟರ್ ಉದ್ದದ ಒಂದು ಸಣ್ಣ ನದಿ, ಆದರೆ ಅತಿಸುಂದರ ನದಿಯಾಗಿದೆ. ಸಂಮೋಹನಗೊಳಿಸುವ ಅಂಬೋಲಿ ಹಳ್ಳಿಯಲ್ಲಿ ಹುಟ್ಟಿ ಇದು ಕೃಷ್ಣ ನದಿಯ ಉಪನದಿಯಾದ ಘಟಪ್ರಭಾ ನದಿಗೆ ಸೇರುತ್ತದೆ. ಗುಹೆಗಳ ಮೇಲೆ ಆಧಾರಿತವಾಗಿ ನಿರ್ಮಿಸಲಾದ ಶ್ರೀ ಹಿರಣ್ಯಕೇಶಿ ದೇವಸ್ಥಾನದಿಂದಲೇ ಈ ನದಿಗೆ ಹಿರಣ್ಯಕೇಶಿ ಎಂಬ ಹೆಸರು ದೊರಕಿದೆ. ದೇವಾಲಯದ ಬಳಿ ಪರ್ವತದ ಹೊಳೆಯ ರೂಪದಲ್ಲಿ ಈ ನದಿ ತನ್ನ ಹರಿವನ್ನು ಆರಂಭಿಸುತ್ತದೆ. ಹಿರಣ್ಯಕೇಶಿ ಎಂಬ ಸಂಸ್ಕೃತ ಪದದ ಅರ್ಥ ಚಿನ್ನದ ಕೂದಲುಳ್ಳವಳು ಆಗಿದ್ದು, ಇದು ಹಿಂದೂ ದೇವಿ ಪಾರ್ವತಿಯನ್ನು ಪ್ರತಿನಿಧಿಸುತ್ತದೆ. ಈ ನದಿಯು ಮಹಾರಾಷ್ಟ್ರದಲ್ಲಿ ಸಿಂಧುದುರ್ಗ, ಕೊಲ್ಹಾಪುರ ಜಿಲ್ಲೆಯಲ್ಲಿ ಹರಿದು ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸಂಕೇಶ್ವರ, ಸುಲ್ತಾನಪುರ, ಹಿಡಿಕಲ್ ನಗರಗಳ ಮೂಲಕ ಹರಿಯುತ್ತದೆ. ಅಂಬೋಲಿ ಘಾಟ್ ಪಶ್ಚಿಮ ಘಟ್ಟಗಳ ತಂಗಾಳಿಯೊಡನೆ ಮಂಜಿನ ಮೋಡಗಳನ್ನು ಮಡಿಲಲ್ಲಿ ಹೊತ್ತಿರುವ ಒಂದು ಜೀವಂತ ಕನಸು. ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯ ಈ ಸಣ್ಣ ಹಳ್ಳಿ ಗೋವಾ ಕರಾವಳಿಯ ಮುನ್ನ ಪಶ್ಚಿಮ ಘಟ್ಟಗಳ ಕೊನೆಯ ತಂಗಾಳಿ ತಾಣ. ಇಲ್ಲಿ ನೆಲದ ಮೇಲೆ ಹರಡುವ ಹಸಿರು, ಮರಗಳ ನಡುವೆ ಮಂಜು, ಕಾಡಿನ ಹೃದಯದಲ್ಲಿ ಹರಿಯುವ ಹಿರಣ್ಯಕೇಶಿ ನದಿ ಎಲ್ಲವೂ ಸೇರಿ ಪ್ರಕೃತಿಯ ಪ್ರೇಮಗೀತೆ ಹಾಡುತ್ತವೆ. ಹಿರಣ್ಯಕೇಶಿ ನದಿಯ ಮೂಲದಲ್ಲೇ ನಿಂತಿರುವ ಪುರಾತನ ಹಿರಣ್ಯಕೇಶ್ವರ ಶಿವ ದೇವಾಲಯವು ಶತಮಾನಗಳ ಭಕ್ತಿಯ ನಿಶ್ಶಬ್ದ ಸಾಕ್ಷಿ. ಮಳೆಗಾಲ ಬಂದಾಗ ಮೋಡಗಳ ಹಾಸಿಗೆಯಲ್ಲಿ ಮಲಗಿದಂತೆ ಬೆಟ್ಟಗಳು ಕಾಣುತ್ತವೆ, ಜಲಪಾತಗಳು ಜೀವಂತ ಶಂಖನಾದದಂತೆ ಘೋಷಿಸುತ್ತವೆ. ಅಂಬೋಲಿಯ ಪ್ರತಿಯೊಂದು ಹನಿಯಲ್ಲೂ, ಪ್ರತಿಯೊಂದು ಗಾಳಿಯಲ್ಲೂ ಪ್ರಕೃತಿಯ ಪಾವಿತ್ರ್ಯ ತುಂಬಿಕೊಂಡಿದೆ. ರಾಮತೀರ್ಥ ಜಲಪಾತವು ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯಲ್ಲಿ ಹರಿಯುವ ಹಿರಣ್ಯಕೇಶಿ ನದಿಯ ದಡದಲ್ಲಿದ್ದು, ನೈಸರ್ಗಿಕ ಸೌಂದರ್ಯದಿಂದ ಪ್ರಸಿದ್ಧವಾದ ಈ ಶಾಂತ ಪಿಕ್ನಿಕ್ ತಾಣದಲ್ಲಿ ಭಗವಾನ್ ರಾಮ ಮತ್ತು ಹನುಮಂತನಿಗೆ ಅರ್ಪಿತವಾದ ದೇವಾಲಯವೂ ಇದೆ ಹಾಗೂ ವಿಶೇಷವಾಗಿ ಮಳೆಗಾಲದಲ್ಲಿ ಇನ್ನಷ್ಟು ಮನೋಹರವಾಗಿ ಅರಳಿ ನೋಡಲು ಅತ್ಯುತ್ತಮ ಸ್ಥಳವಾಗಿದೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕೃಷಿಭೂಮಿಗಳ ಮೂಲಕ ಹರಿಯುವ ಹಿರಣ್ಯಕೇಶಿ ನದಿಯು ತನ್ನ ಜಲಾನಯನ ಪ್ರದೇಶದ ರೈತರಿಗೆ ನೀರಾವರಿ ಒದಗಿಸಿ ಕೃಷಿಯನ್ನು ಸಮೃದ್ಧಗೊಳಿಸುತ್ತಿದ್ದು, ಈ ಜಲನಯನ ಪ್ರದೇಶದಲ್ಲಿ ಕೃಷಿಯು ಹೆಚ್ಚು ಆದಾಯ ಕೊಡುತ್ತದೆ. ಪ್ರಕೃತಿಯ ಸೌಂದರ್ಯ ಮತ್ತು ಕೃಷಿ ಜೀವನಕ್ಕೆ ಜೀವನಾಡಿಯಾಗಿರುವ ಹಿರಣ್ಯಕೇಶಿ ನದಿಯು ನೀರಾವರಿ ಹಾಗೂ ಪರಿಸರ ಸಮತೋಲನದಲ್ಲಿ ಅಪಾರ ಪಾತ್ರ ವಹಿಸಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಜನತೆಗೆ ಅಮ್ಮನಂತಾದ ಅನುಗ್ರಹವನ್ನು ಹರಿಸುತ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.